ಹೆದ್ದಾರಿಯ ಪಕ್ಕದಲ್ಲಿ ಅವರು ಸ್ವಂತ ಜಮೀನನ್ನ ಕನಕನ ಪುತ್ಥಳಿ ಅನಾವರಣಕ್ಕೆ ದೇಣಿಗೆ ಹಾಕಿಕೊಡ್ತಾರೆ. ಅದಾದ ನಂತರ ಊರಿನ ಗ್ರಾಮಸ್ಥರೆಲ್ಲ ಒಮ್ಮತದಿಂದ ತಮ್ಮ ತನು ಮನ ಧನ ಸಹಾಯಗಳು, ಆರ್ಥಿಕ ಪ ಸಹಾಯ, ಶ್ರಮದಾನ, ಹೆಚ್ಚಾಗಿ ಶ್ರಮದಾನ ಮಾಡಿದ್ದಾರೆ.
ಈ ಜಾಗನ ತೀರ್ಮಾನ ಮಾಡಿ ಇಲ್ಲಿ ಕನಕ ಪುತ್ಥಳಿಯ ಅನಾವರಣ ಮಾಡೋಕ್ಕೆ ಸಹಾಯ ಮಾಡಿದ್ರು. ಸುಮಾರು ಜನ ಇದಕ್ಕೆಲ್ಲ ಹಣದ ಸಹಾಯ ಮಾಡವ್ರೆ.
ಸುಮಾರು ತಾಲೂಕಿನ ಎಲ್ಲ ಜನನೂ ಕೈ ಜೋಡಿಸಿದ್ದಾರೆ. ಎಲ್ಲ ಮುಖಂಡರು, ಶಾಸಕರು, ಮಾಜಿ ಶಾಸಕರುಗಳು ಎಲ್ಲರೂ ಸೇರಿ.
ವರ್ಷಗಳಿಂದ ಈ ಪುತ್ಥಳಿ ಅನಾವರಣ ಮಾಡಲಿಕ್ಕೆ ಸ್ಥಳದ ಕೊರತೆ ಇತ್ತು. ನಮ್ಮ ಹಿರಿಯರು, ನಮ್ಮ ಸಮಾಜದ ಮುಖಂಡರು, ಹಿರಿಯ ಮುತ್ಸಜ್ಜಿಗಳು ಆದಂತಹ ಲಕ್ಷ್ಮಯ್ಯ ಬ್ರಾಕೆಟಲ್ಲಿ ಚಳ್ಪಿಳ್ಳಪ್ಪ ಅಂತಾರೆ, ಅವರ ಕುಟುಂಬಸ್ಥರು ನಮಗೆ ಸುಮಾರು ಒಂದು ಇಪ್ಪತ್ತಡಿಗೆ ಇಪ್ಪತ್ತಡಿ ಸ್ಥಳನ ಈ ನ್ಯಾಷನಲ್ ಹೈವೇ ಹೆದ್ದಾರಿಯ ಪಕ್ಕದಲ್ಲಿ ಅವರು ಸ್ವಂತ ಜಮೀನನ್ನ ಕನಕನ ಪುತ್ಥಳಿ ಅನಾವರಣಕ್ಕೆ ದೇಣಿಗೆ ಹಾಕಿಕೊಡ್ತಾರೆ. ಅದಾದ ನಂತರ ಊರಿನ ಗ್ರಾಮಸ್ಥರೆಲ್ಲ ಒಮ್ಮತದಿಂದ ತಮ್ಮ ತನು ಮನ ಧನ ಸಹಾಯಗಳು, ಆರ್ಥಿಕ ಪ ಸಹಾಯ, ಶ್ರಮದಾನ, ಹೆಚ್ಚಾಗಿ ಶ್ರಮದಾನ ಮಾಡಿದ್ದಾರೆ ಎಲ್ಲರನ್ನು. ಯಾವುದೇ ರೀತಿಯ ರಾಜಕೀಯ ಪಕ್ಷ ತಾರತಮ್ಯ ಇಲ್ಲದಂತೆ ಊರಿನ ಎಲ್ಲ ಗ್ರಾಮಸ್ಥರು, ಎಲ್ಲ ಸಮಾಜದ ಗ್ರಾಮಸ್ಥರನ್ನು ಒಮ್ಮತಕ್ಕೆ ತಗೊಂಡು ಎಲ್ಲರ ಸಮ್ಮುಖದಲ್ಲಿ, ಎಲ್ಲರ ದೇಣಿಗೆಯಲ್ಲಿ ಈ ಒಂದು ಪುತ್ಥಳಿ ಅನಾವರಣ ಕಾರ್ಯಕ್ರಮನ ಮಾಡಿದ್ದೀವಿ. ಇವತ್ತು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಮುಂಜಾನೆ ನಮ್ಮ ಎಲ್ಲ ಗ್ರಾಮ ದೇವತೆಗಳಿಗೂ ಪೂಜೆ ಪುರಸ್ಕಾರ, ಹೂವಿನ ಅಲಂಕಾರ, ಮಂಗಳಾರತಿ, ಪ್ರಸಾದ ವಿನಿಯೋಗಗಳನ್ನ ಪ್ರಾರಂಭ ಮಾಡಿ ಮಕ್ಕಳು, ಇಲ್ಲಿನ ನಮ್ಮ ಊರಿನ ಎಲ್ಲ ಮಕ್ಕಳು ಸೇರಿ ಒಂದು ಡೊಳ್ಳು ಕುಣಿತ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡ್ರು. ನಮ್ಮ ಇದೇ ಊರಿನ ಒಬ್ಬ ಹಿರಿಯ ವ್ಯವಸಾಯಗಾರ, ನನಗೆ ಭಾಳ ಆಸೆ ಇದೆ ಅಂತಂದ್ಬಿಟ್ಟು ಹೇಳಿ ಎರಡೂವರೆ ಲಕ್ಷ ರೂಪಾಯಿಯಲ್ಲಿ ಹಳ್ಳಿಕಾರು ಎತ್ತುಗಳನ್ನ ಸ್ವಂತಕ್ಕೆ ತಗೊಂಬಂದು ಬಂಡಿಯಲ್ಲಿ ಅಲಂಕಾರ ಮಾಡಿ ಕನಕನ ಪುತ್ತಲಿಯ ಒಂದು ವಿಗ್ರಹವನ್ನೇ ತಂದು ಇವತ್ತು ಊರಿನ ಪೂರ್ತಿ ವಿಜೃಂಭಣೆಯಾಗಿ ಆಚರಣೆ ಮಾಡಲಿಕ್ಕೆ ಒಂದು ಸದಾವಕಾಶ ಸಿಕ್ತು. ಊರಿನ ಗ್ರಾಮ ದೇವತೆಗಳಾದ ಪ್ರಸನ್ನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ವಿಗ್ರಹನ ಪೂಜೆ ಪಲ್ಲ ಉತ್ಸವ ಹಾಗೂ ವೀರ ಆಂಜನೇಯ ಉತ್ಸವ, ಸೋಮೇಶ್ವರ ಸ್ವಾಮಿ ಮೂರು ದೇವರುಗಳನ್ನ ಒಟ್ಟಿಗೆ ತಗೊಂಬಂದು ಬೀದಿಯಲ್ಲಿ ನಿಲ್ಲಿಸಿದ್ದೀವಿ. ಊರಿನ ಎಲ್ಲ ಹೆಣ್ಣು ಮಕ್ಕಳು ಸಹಭಾಗಿತ್ವದಲ್ಲಿ ಎಲ್ಲ ತಾರತಮ್ಯ ಇಲ್ಲದೆ ಎಲ್ಲ ಒಟ್ಟಾಗಿ ದೀಪೋತ್ಸವವನ್ನು ಅಲಂಕಾರ ಮಾಡಿ ಎಲ್ಲ ಹೆಣ್ಣು ಮಕ್ಕಳು ಬಹಳ ಮುತುವರ್ಜಿಯಾಗಿ ತನ್ನ ದಿನದ ಪ್ರಕ್ರಿಯೆ ಕೆಲಸಗಳನ್ನೆಲ್ಲ ಬದುಕಿಟ್ಟು ಇವತ್ತೊಂದು ದಿವಸ ಸಮಾಜದ ಸೇವೆ, ದೇಶ ಸೇವೆ, ಭಕ್ತ ದಾಸ ಶ್ರೇಷ್ಠ ಕನಕದಾಸನ ಸೇವೆಗೋಸ್ಕರ ಎಲ್ಲರೂ ಮುಡುಪಿಟ್ಟಿದ್ದಾರೆ. ಇವತ್ತಿನ ದಿವಸ ಹೊರಗಿನ ಕ ಕೆಲಸಕ್ಕೆ ಕಾರ್ಮಿಕರು ಹೋಗ್ತಾ ಇಂಥ ಎಲ್ಲ ಹುಡುಗರು ಇವತ್ತು ರಜಾ ಹಾಕ್ಕೊಂಡಿದ್ದಾರೆ. ಊರಿನ ಹಿರಿಯರು ಎಲ್ಲರೂ ಇದ್ದಾರೆ. ಎಲ್ಲರೂ ಒಂದೇ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಓಂ ಶ್ರೀ ಕನಕಾಯ ನಮಃ.
ಕಲ್ಕುಂಟೆ ಅಗ್ರಹಾರ ಇವತ್ತು ಕನಕದಾಸರ ಪುತ್ಥಳಿ ಮಾಡ್ಬೇಕಂತ ಹೇಳ್ಬಿಟ್ಟು ಸುಮಾರು ನೂರಾರು ವರ್ಷಗಳಿಂದ ಆಸೆ ಇತ್ತು ಈ ಗ್ರಾಮದ ಜನರಿಗೆ. ಅದನ್ನು ಇವತ್ತು ಅದು ರಂಗನಾಥ ಸ್ವಾಮಿ, ಈಶ್ವರನು, ಆಂಜನೇಯ ಸ್ವಾಮಿ, ಗ್ರಾಮ ದೇವತೆಗಳೆಲ್ಲ ಸೇರಿ ನೆರವೇರಿಸ್ಕೊಟ್ಟಿದ್ದಾರೆ. ಅದು ಪುತ್ಥಳಿ ಅನಾವರಣ ಮಾಡ್ತಾಯಿದ್ದೀವಿ. ಅದನ್ನು ಮಂಟಪ ಕಟ್ಟಿದ್ದೀವಿ. ದೇವರುಗಳನ್ನೆಲ್ಲ ಭುಜ ಮಾಡಿಸ್ತಾ ಇದ್ದೀವಿ. ವಾದ್ಯ, ಡೊಳ್ಳು ಕುಣಿತ ಎಲ್ಲ ಸೇರಿ ಸುಮಾರು ತಾಲೂಕಿನ ಎಲ್ಲ ಜನನೂ ಕೈ ಜೋಡಿಸಿದ್ದಾರೆ. ಎಲ್ಲ ಮುಖಂಡರು, ಶಾಸಕರು, ಮಾಜಿ ಶಾಸಕರುಗಳು ಎಲ್ಲರೂ ಸೇರಿಸಿ ಒಮ್ಮತದಿಂದ ಇದನ್ನು ಸರಾಗವಾಗಿ ನಡೆಯೋಂಗೆ ಸುಮಾರು ಹದಿಮೂರು ಲಕ್ಷ ರೂಪಾಯಿ ಖರ್ಚು ವೆಚ್ಚಗಳಿಂದ ಇದು ಮಾಡಿಕೊಂಡು ಮಾಡಿಕೊಟ್ಟಿದ್ದಾರೆ.
ನನ್ನ ಹೆಸರು ರಂಗಪ್ಪ ಅಂತೇಳಿ, ಇದೇ ಕಲ್ಕುಂಟೆ ಅಗ್ರಹಾರ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಅನುಗೊಂಡಹಳ್ಳಿ ಹೋಬಳಿ ಕಲ್ಕುಂಟೆ ಅಗ್ರಹಾರ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ಕನಕದಾಸರ ಪ್ರತಿಷ್ಠೆ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಇತ್ತು. ಅದು ಈ ಸಂದರ್ಭದಲ್ಲಿ ಅನೇಕ ಮಹನೀಯರ ನೆರವಿನಿಂದ ಒಬ್ಬರು ಇಬ್ಬರಲ್ಲ, ಎಲ್ಲರೂ ಒಂದು ಸಾಮರ್ಥ್ಯದಿಂದ ಈ ಜಾಗನ ತೀರ್ಮಾನ ಮಾಡಿ ಇಲ್ಲಿ ಕನಕ ಪುತ್ಥಳಿಯ ಅನಾವರಣ ಮಾಡೋಕ್ಕೆ ಸಹಾಯ ಮಾಡಿದ್ರು. ಸುಮಾರು ಜನ ಇದಕ್ಕೆಲ್ಲ ಹಣದ ಸಹಾಯ ಮಾಡವ್ರೆ. ಒಂದು ಎರಡು ತಿಂಗಳಲ್ಲಿ ಈ ಕೆಲಸ ಪೂರೈಕೆ ಮಾಡಬೇಕು ಅಂದರೆ ರಂಗನಾಥನ ಆಶೀರ್ವಾದ. ಇದಕ್ಕೆ ಅನೇಕ ಮಹನೀಯರು ಉದಾರವಾದ ಸಹಾಯ ಮಾಡಿ ಇವತ್ತು ವಿಜೃಂಭಣೆಯಿಂದ ಅವರವರ ತನುಮನ ಭಕ್ತಿಗಳಿಂದ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ನೆರವೇರಿಸ್ತವ್ರೆ. ದೇವರು ಎಲ್ಲರನ್ನೂ ಕಾಪಾಡಲಿ, ಒಳ್ಳೆಯದಾಗಲಿ.
ನನ್ನ ಹೆಸರು ಕೆ ಜಯರಾಮಯ್ಯ ಅಂತ, ನಿವೃತ್ತ ಮುಖ್ಯ ಶಿಕ್ಷಕರು. ನಮ್ಮ ಈ ಹೊಸಕೋಟೆ ತಾಲೂಕಿನ ಅನುಗೊಂಡಹಳ್ಳಿ ಹೋಬಳಿಯ ಕಲ್ಕುಂಟೆ ಗ್ರಾಮದಲ್ಲಿ ಸುಮಾರು ಐದು ವರ್ಷಗಳಿಂದ ನಾವು ಒಂದು ಸಣ್ಣ ಚೀಟಿಯನ್ನು ಪ್ರಾರಂಭಿಸ ಮಾಡಿಸಿ ಕನಕನ ಒಂದು ಹೆಸರಿನಲ್ಲಿ ನಡೆಸ್ತಾ ಇದ್ವಿ. ಅದು ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಕೂತು ಒಂದು ಪುತ್ಥಳಿಯನ್ನು ಯಾಕೆ ಮಾಡಬಾರ್ದು, ಕಲ್ಕುಂಟೆ ಅಗ್ರಹಾರದಲ್ಲಿ ನಮ್ಮ ಮತಸ್ಥರು ಮತ್ತು ನಮ್ಮ ಎಲ್ಲ ಸಹಕಾರ ಸಂಘಗಳಿಂದ ಮತ್ತು ಸಹಕಾರದಿಂದ ಈ ಒಂದು ಪುತ್ಥಳಿಯನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ.
ಸರಿ, ಆಯ್ತು. ಹೇಳ್ತೀನಿ. ಹ್ಞೂ.
ಈ ಒಂದು ಪುತ್ಥಳಿಗೆ ನಾವು ಅಂದಾಜಿನ ಪ್ರಕಾರ ಒಂದು ಐದು ಲಕ್ಷ ಅಂತ ಅಂದ್ಕೊಂಡಿದ್ವಿ. ಈಗ ಅದು ಸುಮಾರು ಹದಿನೈದು ಲಕ್ಷವನ್ನು ಮೀರಿ ದಾಟ್ತಾ ಇದೆ. ಈ ಒಂದು ಅವಕಾಶಕ್ಕೆ ಎಲ್ಲರೂ ನಮ್ಮ ಗ್ರಾಮದ ಎಲ್ಲ ಮುಖ್ಯಸ್ಥರು, ಯುವಕರು ಮತ್ತು ಸಣ್ಣ ಮ ಹುಡುಗರಿಂದ ಕೂಡ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಈ ಸಮಯದಲ್ಲಿ ಅವರೆಲ್ಲ ಅವರೆಲ್ಲರಿಗೂ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೆ.